ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ತೂಬಗೆರೆ ಹೋಬಳಿಯ ಹೊಸಹಳ್ಳಿ ಗ್ರಾಮದ ತಾಂಡಾ ಬಾಯ್ಸ್ ವತಿಯಿಂದ 11ನೇ ವರ್ಷದ ಅದ್ದೂರಿಯಾಗಿ ಗಣೇಶೋತ್ಸವ ಕಾರ್ಯಕ್ರಮ ನೆರವೇರಿತು. ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಹೊಸಹಳ್ಳಿ ತಾಂಡಾದಲ್ಲಿ ನಿನ್ನೆ ರಸಸಂಜೆ, ರಸಮಂಜರಿ, ಆರ್ಕೆಸ್ಟ್ರಾ, ನೃತ್ಯ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದರು ಮತ್ತು ಗ್ರಾಮದಲ್ಲಿ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ, ಪುಟಾಣಿ ಮಕ್ಕಳಿಗೆ ಆಟದ ಸ್ಪರ್ಧೆಗಳು ಏರ್ಪಡಿಸಿ ಅದ್ದೂರಿಯಾಗಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ಇನ್ನು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಐಪಿಎಸ್ ಅಧಿಕಾರಿಯಾದ ರವಿ ಡಿ ಚನ್ನಣ್ಣನವರ್ ಹಾಗೂ ಚಲನಚಿತ್ರ ಹಾಸ್ಯ ನಟರಾದ ಟೆನ್ನಿಸ್ ಕೃಷ್ಣ, ಹಿರಿಯ ಹಾಸ್ಯ ನಟರಾದ ವೈದ್ಯನಾಥ್ ಬಿರಾದರ್, ಗಿಲ್ಲಿ ನಟ, ರಾಷ್ಟ್ರಪತಿ ಪದಕ ವಿಜೇತರಾದ ಪೊಲೀಸ್ ಇನ್ಸ್ಪೆಕ್ಟರ್ ರಾವು ಗಣೇಶ್ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಮೆರುಗು ತಂದರು. ಈ ಅದ್ದೂರಿ ಕಾರ್ಯಕ್ರಮ ಯಶಸ್ವಿಯಾಗಲು ಗ್ರಾಮದ ಮುಖಂಡರು, ಗ್ರಾಮಸ್ಥರು, ಯುವಕರ ಸಹಕಾರದೊಂದಿಗೆ 11ನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮ ನಡೆಯಿತು.
ರವಿ ಡಿ ಚನ್ನಣ್ಣನವರು ವೇದಿಕೆಯಲ್ಲಿದ್ದಾರೆ. ಎಲ್ಲ ದಯಮಾಡಿ ಕೂತ್ಕೊಳ್ಳಿ. ಈ ಒಂದು ವೇದಿಕೆಗೆ ಹೊಸಳ್ಳಿ ಇನ್ಸ್ಪೆಕ್ಟರ್
ಹೆಣ್ಮಕ್ಳಿಗೆ ಹೆಣ್ಮಕ್ಳೆಲ್ಲ ಕೂತ್ಕೊಳ್ಳಿ ಅಂದ್ಬಿಟ್ಟು ಪಾಪ ಹಿಂದೆ ಹೆಂಗ್ ನಿಂತವ್ರು ನೋಡು. ವಿಶಾಲ ಹೃದಯ ನೋಡಿ ನಿಮ್ಗೆ ಹೆಣ್ಮಕ್ಳು. ಅದಕ್ಕೆ ಯಾವಾಗಲೂ ಡೈಲಾಗ್ ಹೇಳ್ತಾ ಇರ್ತೀನಿ, ಟಕ್ಕರೆ ಟಕ್ಕರೆ ಟಂಪೇಟು ನಮ್ ತಾಂಡ ಬಾಯ್ಸ್ ಯಾವತ್ತಿದ್ರು ಒಂದ್
ಸಣ್ಣ ಸಾಹಸ.
ಈಗ ದಯವಿಟ್ಟು ಚಪ್ಪಾಳೆ ಮಾಡಬೇಕು.
ಎಲ್ಲ ಚಪ್ಪಾಳೆ ಬರ್ಲಿ.
5 ದಿವಸಗಳ ಕಾಲ ಗಣೇಶವನ್ನ ಇದು ಉತ್ಸವದ ಕಾರ್ಯವನ್ನು ನೆರವೇರಿಸಿಕೊಂಡ ಬಳಿಕ.
ಮ್ಯೂಸಿಕ್ ಕಮ್ಮಿ ಮಾಡಿ ಒಂದು ನಿಮಿಷ. ಇದು ಇಲ್ಲಿ ಕುತ್ಕೊಂಡು ನೋಡ್ತಾ ಇರೋರಿಗೆ ತಮಾಷೆ ಅನ್ಸ್ತಾ ಇರ್ಬೋದು, ಇವ್ರು ವೇದಿಕೆ ಮೇಲೆ ಏನ್ ಮಾಡ್ತಾರಪ್ಪ, ಇವ್ರು ಅವ್ರಿಗೆ ಟೋಪಿ ಹಾಕ್ತವ್ರೆ, ಅವ್ರು ಇವ್ರಿಗೆ ಟೋಪಿ ಹಾಕ್ತವ್ರೆ ಅಂತ. ನಿಮ್ಗೆ ಇವಾಗ ಅರ್ಥ ಆಗಂಗೆ ಹೇಳ್ತೀನಿ. ಈ ಏನ್ ಇಲ್ಲಿ ಟೀ ಶರ್ಟ್ ಹಾಕೊಂಡು ನಿಂತವ್ರಲ್ಲ ಹುಡುಗರು, ಗಣೇಶ ಹಬ್ಬ ಇನ್ನು 15 ದಿವಸ ಇದ್ದಂಗೆ ಕಷ್ಟ ಪಡ್ತಾ ಇರ್ತಾರೆ, ನಿದ್ದೆ ಮಾಡಲ್ಲ, ದೇವಸ್ಥಾನದಲ್ಲಿ ಮಲಗಿರ್ತಾರೆ, ಕರೆಕ್ಟಾಗಿ ಒಂದು ಊಟ ಮಾಡಲ್ಲ, ಕಸ ಗುಡಿಸೋದ್ರಿಂದ ಹಿಡಿದು ತೋರಣ ಕಟ್ಟೋದ್ರಿಂದ ಹಿಡಿದು ಪ್ರತಿಯೊಂದು ಕೆಲಸಗಳು ಅವರೇ ಮಾಡ್ಕೊಂಡು, ಯಾಕಂದ್ರೆ ಈ ಕಾರ್ಯಕ್ರಮಕ್ಕೆ ಮೂಲ ಕಾರಣ ಇವರೇ. 3 ವರ್ಷದಿಂದ ನಮ್ಮ ಹೊಸಳ್ಳಿ ತಾಂಡ, ನಮ್ಮ ಹೊಸಳ್ಳಿ ತಾಂಡದ ಯುವಕರಿಗೆ, ಜನತೆಗೆ ರಂಜಿಸ್ಬೇಕು, ಅವ್ರಿಗೊಂದು ಒಳ್ಳೆ ಕಾರ್ಯಕ್ರಮ ಕೊಡಬೇಕು, ಗಣೇಶೋತ್ಸವ ತುಂಬಾ ಚೆನ್ನಾಗಿ ಮಾಡಬೇಕು ಅಂತೇಳಿ ಕಷ್ಟಪಡುವಂಥ ಯುವಕರು ಈ ಸಮಾರಂಭ ಆಯೋಜನೆ ಮಾಡಿದವರು, ಪ್ರತಿಯೊಂದಕ್ಕೂ ಕಾರಣಕರ್ತರೇ ಇವರು. ಇವ್ರಿಗೋಸ್ಕರ ಊರಿನ ಕಡೆಯಿಂದ ಜೋರಾದ ಒಂದು ಚಪ್ಪಾಳೆ ಬರಲಿ, ದಯವಿಟ್ಟು ಜೋರ ಚಪ್ಪಾಳೆ ಬರಲಿ. ಅಜಯ್ ನೋಡ್ರಿ, ಇವತ್ತು ನಿಮ್ಗೆ ಹೇಳ್ತೇನೆ, ಏನೋ ಒಂದು ನಿಮಿಷ ಗಲಾಟೆ ಮಾಡ್ಬಿಡ್ರಿ ಹೋಗಪ್ಪ.
ನಮ್ಮ ಊರಿನ
ನಿಮ್ಗೊಂದು ಕಿವಿ ಮಾತು ಹೇಳ್ತೀನಿ ನಮ್ಮೂರವ್ರಿಗೆ. ಏ ಹುಡುಗರು ಗಲಾಟೆ ಮಾಡ್ಬೇಡ್ರಿ, ಕೇಳ್ರ ಇಲ್ಲಿ. ಇನ್ನು ನಮ್ಮೂರು ಜನತೆಗೆ, ನಮ್ಮ ಯುವಕರಿಗೊಂದು ಮಾತು ಹೇಳ್ತೀನಿ. ಯಾಕಂದ್ರೆ ಪ್ರತಿ ವರ್ಷ ಕಾರ್ಯಕ್ರಮಕ್ಕೆ ರೂವಾರಿ ಮೂಲ ಕಾರಣ ಇವರೇ. ಕೆಲವು MLA, MPಗಳಿಗೆ, ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ, ಕೋಟ್ಯಾಧಿಪತಿಗಳಿಗೆ ಸಾವಿರಾರು ಜನಗಳಿರ್ತಾರೆ, MLAಗಳಿಗೂ ಸಾವಿರಾರು ಜನಗಳಿರ್ತಾರೆ. ನಮ್ಗೆ ಯಾವ ಜನಗಳು ಇಲ್ಲ ನೋಡಿ. ನಮ್ಮೂರು ನಮ್ಗೆ ನಮ್ಮ ಶಕ್ತಿನೇ ಈ ಕಾರ್ಯಕ್ರಮಗಳೆಲ್ಲ ಮಾಡೋಕ್ಕೆ ನಮ್ಮೂರಿಗೆ ನಮ್ಮ ಕೈಲಿ ಆದಂತಹ ಸಣ್ಣ ಪುಟ್ಟ ಸಹಾಯ ಮಾಡಿಕೊಂಡು ಯುವ ಜನಗಳು, ಈಗಿನ ಪೀಳಿಗೆ ಹುಡುಗರು ಏನಿದ್ದಾರೆ ತುಂಬಾ ಒಂದು ದುಶ್ಚಟಕ್ಕೆ ಬಲಿಯಾಗಿ ಬೇರೆ ಬೇರೆ ಊರವ್ರಿಗೆಲ್ಲ ಈಗೇನು ಈ ವೇದಿಕೆ ಮೇಲೆ ಬಿಡಿಸಿ ಹೇಳುವಂತ ಬಿಡಿಸಿ ಹೇಳಕ್ ಆಗ್ತಾ ಇಲ್ಲ. ಕೆಲವೊಂದು ಎಲ್ರಿಗೂ ಗೊತ್ತಿದೆ, ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ಮಕ್ಕಳು ಸ್ಕೂಲ್ ಬಿಟ್ಟು ಬೇರೆ ಬೇರೆ ದುಶ್ಚಟಗಳಿಗೆ ಕಾರಣ ಆಗ್ತಾವ್ರೆ. ಅದಕ್ಕೆಲ್ಲ ಒಂದು ಕಡಿವಾಣ ಹಾಕ್ಬೇಕು ಅಂತೇಳಿ ಒಂದು ಪ್ಲಾನ್ ಮಾಡ್ತಾ ಇದೀವಿ, ನಮ್ಮ ಇನ್ಸ್ಪೆಕ್ಟರ್ಗೂ ಹೇಳಿದ್ದೀವಿ. ಮತ್ತೆ ಇನ್ನ ಕೆಲವರು ಕಳ್ತನದಿಂದ ಸಾರಾಯಿ ಮಾಡ್ತಾ ಇದ್ದಾರೆ, ಅವ್ರನ್ನು ಬಿಡಿಸೋ ಪ್ರಯತ್ನ ಈಗ ಆಲ್ರೆಡಿ ಎಲ್ಲರೂ ಬಿಟ್ಟಿದ್ದಾರೆ. ಇನ್ನೊಂದು ಎರಡು ಮನೆಯಲ್ಲಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿದೆ. ಏ ನಿಂತ್ಕೊಳ್ಳೋ ಸುಮ್ಮನೆ, ಒಂದೆರಡು ಮನೆಯಲ್ಲಿ ಸಾರಾಯಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿದೆ. ಅದನ್ನು ಈ ಯುವಕರ ಕಡೆಯಿಂದ ಅದನ್ನ ಒಂದು ಕಡಿವಾಣ ಹಾಕ್ತೀವಿ. ಒಂದು ಮುಖ್ಯವಾಗಿ ಹೇಳ್ತೀನಿ ನೋಡಿ, ಇಡೀ ಕರ್ನಾಟಕದಲ್ಲಿ ದೊಡ್ಡಬಳ್ಳಾಪುರ ತಾಲೂಕಿನ ಹೊಸಳ್ಳಿ ತಾಂಡದಲ್ಲಿ ಮಾತ್ರ ಸಾರಾಯಿ ನಿಷೇಧ ಆಗಿರೋದು ನಿಮ್ಗೆಲ್ಲರಿಗೂ ನೆನಪಿರಲಿ. ಎಲ್ಲಾ ಗ್ರಾಮಗಳಲ್ಲೂ ಸಾರಾಯಿ ನಿಷೇಧ ಮಾಡಿ ಒಬ್ಬರಿಗೆ ಆಕ್ಷನ್ ಕೊಟ್ಬಿಟ್ಟು ಸಾರಾಯಿ ಮಾರಕ್ ಪರ್ಮಿಷನ್ ಕೊಟ್ಟಿರ್ತಾರೆ. ನಮ್ಮೂರಲ್ಲಿ ಮಾತ್ರ ಸಾರಾಯಿ ಮಾರಕ್ ಪರ್ಮಿಷನ್ ಇಲ್ಲ. ಕರೆಕ್ಟಾಗಿ ಕಡ್ಡಾಯವಾಗಿ ಸಾರಾಯಿ ನಿಂತಿರೋದಂದ್ರೆ ಹೊಸಳ್ಳಿ ತಾಂಡದಲ್ಲಿ ಮಾತ್ರ, ಅದು ನೆನಪಿರಲಿ. ಅಂತ ಕೆಲಸಗಳು ಈಗ ಕೆಲವೊಂದು ಮಹಿಳೆಯರಿಗೆ ಸಂಘಟನೆ ಮಾಡಿಕೊಟ್ಟಿದ್ದೀವಿ, ಅವ್ರು ಸುಮಾರು 5 ಲಕ್ಷದವರೆಗೂ ಆಗಿದೆ. ಅದಕ್ಕೆಲ್ಲ ಕಾರಣ ನಮ್ಮ ಅಧ್ಯಕ್ಷರು ಮಂಜು ಅವರು, ಮನೆಯವರು ಜಯಲಕ್ಷ್ಮಿ. ಅದೇ ತರ ನಮ್ಮ ಹುಡುಗರು ಕೆಲವರು MLA, MPಗಳಿಗೆ, ಇದು ಕರೆಕ್ಟಾಗಿ ನೆನಪಿರ್ಲಿ, MLA, MPಗಳಿಗೆ, ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ, ಕೋಟ್ಯಾಧಿಪತಿಗಳಿಗೆ ಸಾವಿರಾರು ಜನಗಳು ಮತದಾರರು ಇರ್ತಾರೆ, ಅವ್ರಿಗೆ ಅದೇ ಶಕ್ತಿ.
ನಮ್ಗೆ ಯಾವ ಶಕ್ತಿನೂ ಇಲ್ಲ. ನಮ್ಮೂರಿನ ಯುವಕರು, ಈ ವೇಸ್ಟು, ಸಾರಿ, ಮಂಜು, ಒಂದಿಬ್ರು ಮೆಂಬರ್ಗಳು, ನಮ್ಮೂರಿನ ನಾಲ್ಕು ಜನ ಯುವಕರು ಅಷ್ಟೇ ನಮ್ಮ ಶಕ್ತಿ. ಅಂತ ಸಮಯ ಬಂದು ನಮ್ಮೂರಿಗೆ ಏನಾದರೂ ಏನೋ ಒಂದು ಪ್ರಾಬ್ಲಮ್ ಆಯಿತು, ಏನೋ ಒಂದು ಸಮಯ ಸಂದರ್ಭ ನಮ್ಮೂರಿಗೆ ಏನಾದರೂ ಪ್ರಾಬ್ಲಮ್ ಆಯಿತು ಅಂತ ಸಮಯ ಬಂದಾಗ ನಮ್ಗೆ ಯಾವ MLA, MPಗಳು ಬೇಡ, ಯಾವ ಜನಗಳು ಬೇಡ. ಈ ನಾಲ್ಕು ಜನ ಹುಡುಗರು, ನಮ್ಮೂರಿನ ಯುವಕರು, ನಮ್ಮೂರಿನ ಜನಗಳು, ಈ ಮಂಜು ಅಷ್ಟ್ ಜೊತೆಲಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ VK18 News Kannada.